ನಮಸ್ಕಾರ ಕರುನಾಡು, ನಾನು ನಿಮ್ಮ ಮಿಸ್ಟರ್ ಮಹಿ ಮಾಡುವ ನಮಸ್ಕಾರಗಳು. ಕಗ್ಗತ್ತಲಾದ ಬಾಂಗ್ಲಾ, ಶ್ರೀಲಂಕಾಕ್ಕೆ ಬಂದ ಪರಿಸ್ಥಿತಿ ಬಾಂಗ್ಲಾಗೆ ಬರಲು ಕಾರಣವೇನು? ಈ ದೊಡ್ಡ ನಾಯಕರ ಒಂದು ನಿರ್ಣಯದಿಂದ ಎಂಥ ಅನಾಹುತಗಳಾಗುತ್ತವೆ ಅನ್ನೋದಕ್ಕೆ ಜೀವಂತ ಉದಾಹರಣೆ ಬಾಂಗ್ಲಾ. ಅಷ್ಟಕ್ಕೂ ಬಾಂಗ್ಲಾದಲ್ಲಿ ನಡೆದಿದ್ದಾದರೂ ಏನು? ದೇಶ ನಾಯಕರ ಒಂದು ನಿರ್ಣಯದಿಂದ ದೇಶದ ಪ್ರಜೆಗಳ ಮನಸ್ಥಿತಿ, ಪರಿಸ್ಥಿತಿ, ಆರ್ಥಿಕ, ರಾಜಕೀಯ, ಸಾಮಾಜಿಕವಾಗಿ ಆಗುವ ಬದಲಾವಣೆಗಳು ಎಂತಹವು? ಅದಕ್ಕೆ ಜ್ವಲಂತ ಉದಾಹರಣೆ ಬಾಂಗ್ಲಾ, ಶ್ರೀಲಂಕಾ ಮತ್ತು ಅಫ್ಘಾನಿಸ್ತಾನ್ ಮತ್ತು ಮಯನ್ಮಾರ್ ಅಂತ ದೇಶಗಳನ್ನು ನಾವು ಸದ್ಯದಲ್ಲಿ ಕಾಣಬಹುದು. ಸದ್ಯದ ಪರಿಸ್ಥಿತಿಗೆ ಕಾರಣ ಹುಡುಕುವ ಮುನ್ನ ಈ ದೇಶದ ಹಾಗೂ ಸದ್ಯದ ಪ್ರಧಾನಿ ಹಿನ್ನೆಲೆಯನ್ನು ತಿಳಿದರೆ ಒಳ್ಳೆಯದು. ಸದ್ಯದ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ. ಯಾರು ಈ ಹಸೀನಾ? ಸುಮಾರು 20 ವರ್ಷದಿಂದ ಬಾಂಗ್ಲಾದೇಶವನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು 1972ರಲ್ಲಿ ತನ್ನ ತಂದೆ ಅಧ್ಯಕ್ಷರಾದಾಗ ಅಲ್ಲಿಂದನೂ ಈ ಒಂದು ಕುಟುಂಬ ತನ್ನ ಬಾಂಗ್ಲಾ ಮೇಲೆ ಪ್ರಾಬಲ್ಯವನ್ನು ಸಾಧಿಸುತ್ತಾ ಬಂದಿರುತ್ತದೆ. 2009ರಿಂದ 2024 ಸುಮಾರು ಸದ್ಯದ ಪರಿಸ್ಥಿತಿವರೆಗೂ ಸುಮಾರು 15 ವರ್ಷಗಳ ದಿಂದ ದೇಶದ ಪ್ರಭಾವವನ್ನು ಕಪಿಮುಷ್ಟಿಯಲ್ಲಿ ಹಿಡಿದಂಥ ಧೀಮಂತ ನಾಯಕಿಯವರು. ಮೂಲತಃ ರಾಜಕೀಯ ಕುಟುಂಬದಲ್ಲಿ 1947 ಸೆಪ್ಟೆಂಬರ್ 28ರಂದು ಬಾಂಗ್ಲಾದಲ್ಲಿ ಜನಿಸಿದ ಇವರು ಬಾಂಗ್ಲಾದೇಶದ ಸಂಸ್ಥಾಪಕ, ನಿರ್ಮಾತೃ ಮತ್ತು ಮೊದಲ ಬಾಂಗ್ಲಾ ಅಧ್ಯಕ್ಷರಾದ ಶೇಖ್ ಮುಜಿಬುರ್ ರೆಹಮಾನ್ ಅವರ ಪುತ್ರಿ ಇವರು. 1975ರಲ್ಲಿ ತಂದೆಯ ಹತ್ಯೆಯಾದಾಗ ಭಾರತದಲ್ಲಿ ಸುಮಾರು 6 ವರ್ಷಗಳ ಕಾಲ ಆಶ್ರಯವನ್ನು ಪಡೆದು ಮತ್ತೆ ತಿರುಗಿ 2024ರಲ್ಲಿ ತಮ್ಮ ಮಗಳ ಭಾರತದಲ್ಲಿ ದೆಹಲಿಯಲ್ಲಿದ್ದಾರೆ, ಅವರ ಹತ್ತಿರ ಮತ್ತು ಬಂದು ಆಶ್ರಯ ಪಡೆದಿದ್ದಾರೆ. ಇದಕ್ಕೆ ಕಾರಣವೇನು? ಇವರ ವಿರೋಧಿ ಬಣದ ಪ್ರಮುಖವಾದ ವಾದವೇನೆಂದರೆ, ಸ್ವಲ್ಪ ಸ್ವಲ್ಪನೇ ಭಾರತಕ್ಕೆ ಬಾಂಗ್ಲಾವನ್ನು ಮಾರುತ್ತಿದ್ದಾರೆ ಎಂದು. ಇವರ ಶ್ರೇಷ್ಠ ಆಡಳಿತದಲ್ಲಿ ಅನೇಕ ರಾಷ್ಟ್ರಗಳಿಂದ ಪ್ರಶಸ್ತಿಯನ್ನು ಜೊತೆಗೆ ಬಿರುದುಗಳನ್ನು ಬಳುವಳಿಯಾಗಿ ಬಂದಿವೆ. 1947ರಿಂದ 2024ರವರೆಗೆ ಸುಮಾರು 76 ವರ್ಷದ ವಯಸ್ಸಿನವರೆಗೂ ತಮ್ಮ ಜೀವನವನ್ನು ದೇಶಕ್ಕಾಗಿ ಮುಡಿಪಿಟ್ಟ ಧೀಮಂತ ಮಹಿಳೆ ಮತ್ತು ಬಾಂಗ್ಲಾದೇಶದ ಮರು ನಿರ್ಮಾತೃ ಎಂದರೆ ತಪ್ಪಲಾಗದು. ಭಾರತದಲ್ಲಿ ಹೇಗೆ ನೆಹರು ಮರಣ ನಂತರ ಇಂದಿರಾ ಗಾಂಧಿ ದೇಶದ ಚುಕ್ಕಾಣಿ ಹಿಡಿದು ಆರ್ಥಿಕವಾಗಿ ಸದೃಢವಾದ ದೇಶವನ್ನಾಗಿ ನಿಭಾಯಿಸಿದರು, ಅದೇ ತೆರನಾದ ಶೇಖ್ ಹಸೀನಾ ಅವರು ತಂದೆಯ ನಂತರದಲ್ಲಿ ದೇಶದ ಭ್ರಷ್ಟ ಅಪರಾಧದಿಂದ ಪಲಾಯನಗೈದು ದೇಶಭ್ರಷ್ಟ ಅಪರಾಧದಿಂದ ಪಲಾಯನಗೈದು ದೇಶಕ್ಕೆ ಮತ್ತೆ ಮರಳಿ ದೇಶದ ಆರ್ಥಿಕ ಸದೃಢ ನಿಟ್ಟಿಗೆ ತರಲು ಕಾರಣರಾದರು ಈ ಧೀಮಂತನ ಮಹಿಳೆ. ಇದೇ ತೆರನಾಗಿ ಬಾಂಗ್ಲಾದೇಶದ ಉದಯ. ಬಾಂಗ್ಲಾದೇಶ ಉದಯವಾಗಿದ್ದು ಮಾರ್ಚ್ 26, 1971ರಂದು ಸ್ವತಂತ್ರ ಪಾಕಿಸ್ತಾನದಿಂದ ಘೋಷಿತವಾಗಿ ವಿಜಯ ದಿವಸ ಡಿಸೆಂಬರ್ 16, 1971ರಂದು ಆಚರಿಸುತ್ತಾರೆ. ಪ್ರತಿ ವರ್ಷ ಡಿಸೆಂಬರ್ 16ರಂದು ಬಾಂಗ್ಲಾ ಉದಯ ದಿನ ಅಥವಾ ಸ್ವತಂತ್ರ ದಿನವನ್ನಾಗಿ ಆಚರಿಸುತ್ತಾರೆ. ಇಲ್ಲಿನ ಕ್ಯಾಪಿಟಲ್ ಅಂದರೆ ರಾಜಧಾನಿ ಢಾಕಾ ಆಗಿದ್ದು ಭಾಷೆ ಬೆಂಗಾಲಿ. ಬಾಂಗ್ಲಾದೇಶವು ದಕ್ಷಿಣ ಏಷ್ಯಾದಿಂದ 1971ರಲ್ಲಿ ಪಾಕಿಸ್ತಾನದಿಂದ ಬೇರ್ಪಟ್ಟು ಸ್ವತಂತ್ರವಾದ ಒಂದು ದೇಶ. ಸ್ಥೂಲವಾಗಿ ಆಗ್ನೇಯಕ್ಕೆ ಕೊಂಚ ಮಯನ್ಮಾರ್ ಗಡಿಯನ್ನು ಹಾಗೂ ದಕ್ಷಿಣಕ್ಕೆ ಬಂಗಾಳ ಕೊಲ್ಲಿಯನ್ನು ಬಿಟ್ಟು ಸುತ್ತಲೂ ಭಾರತದಿಂದ ಆವೃತವಾಗಿದೆ. ಬಾಂಗ್ಲಾದೇಶವು ಬ್ರಹ್ಮಪುತ್ರ ಮತ್ತು ಗಂಗಾ ನದಿಯ ನದಿ ಮುಖಜ ಭೂಮಿಯ ಪ್ರದೇಶದಲ್ಲಿದೆ. ಬಾಂಗ್ಲಾದೇಶಕ್ಕೆ ಸದ್ಯದ ಪರಿಸ್ಥಿತಿ ಅಥವಾ ಬಾಂಗ್ಲಾದೇಶವು ಕೆಂಡ ಮುಚ್ಚಿದಂತಾಗಲು ಕಾರಣ ಶೇಖ್ ಹಸೀನಾ ಅವರು ಪ್ರಧಾನ ಹುದ್ದೆಗೆ ರಾಜೀನಾಮೆ ನೀಡಬೇಕೆಂದು ಅಲ್ಲಿನ ಜನ ಒತ್ತಾಯಿಸಿದ್ದು ಅಥವಾ ವಿರೋಧಿ ಬಣಗಳು ಪ್ರತಿಭಟನಾಕಾರರು ಇದೇ ಭಾನುವಾರ ಬೀದಿಗಿಳಿದರು. ಇದಕ್ಕೂ ಮುನ್ನ ಒಂದೆರಡು ದಿನಗಳ ಕಾಲ ಬಾಂಗ್ಲಾದೇಶ ಶಾಂತವಾಗಿತ್ತು. ಸ್ವತಂತ್ರ ಹೋರಾಟಗಾರರ ಮೀಸಲಾತಿಯ ಪ್ರಮಾಣವನ್ನು ಬಾಂಗ್ಲಾದೇಶ ಸುಪ್ರೀಂ ಕೋರ್ಟ್ 30%ರಿಂದ 5%ಕ್ಕೆ ಇಳಿಸಿದ್ದು ತಣ್ಣಗಾದ ಬಾಂಗ್ಲಾಗೆ ಇದಕ್ಕೆ ನೇರ ಕೈವಾಡ ಶೇಖ್ ಹಸೀನಾ ಪ್ರಧಾನಿಯಾಗಿದ್ದು ಎಂದು ಜನರಲ್ಲಿ ತಪ್ಪು ಮನವರಿಕೆಯಿಂದ ವಿರೋಧಿಗಳು ಬೀದಿಗಿಳಿದು ಪ್ರತಿಭಟನೆ ಮಾಡಲು ಹಾಗೂ ರಾಜೀನಾಮೆ ಆಗ್ರಹಿಸಿ ಹಿಂಸಾಚಾರಕ್ಕೆ ಮುಂದಾದರು. ದೇಶಾದ್ಯಂತ ರಾಜಧಾನಿ ಢಾಕಾ ನಗರದಾದ್ಯಂತ ದೊಣ್ಣೆ, ಪೆಟ್ರೋಲ್ ತುಂಬಿದ ಬಾಟಲ್ಗಳು, ಮಾರಕಾಸ್ತ್ರಗಳನ್ನು ಹಿಡಿದು ನಿಂತು ಪ್ರತಿಭಟನೆಯನ್ನು ರಸ್ತೆಗಳಲ್ಲಿ ಬೀದಿ ಬೀದಿ ಬಡಿದಾಟಗಳನ್ನು ನಡೆದವು. ಸದ್ಯದ ಮಾಹಿತಿ ಅನ್ವಯ ಸುಮಾರು 300ಕ್ಕೂ ಹೆಚ್ಚು ಮಂದಿ ಈ ಗಲಭೆ, ಈ ಪ್ರತಿಭಟನೆ, ಈ ಹಿಂಸಾಚಾರದಲ್ಲಿ ತಮ್ಮ ಪ್ರಾಣವನ್ನೇ ನೆತ್ತಿದ್ದಾರೆ. ಬಾಂಗ್ಲಾದೇಶದಲ್ಲಿ ಸೇನಾಡಳಿತ ಬಂದಿದೆ. ದೇಶದಲ್ಲಿ ಹಿಂಸಾಚಾರ ಭುಗಿಲೆದ್ದಿರುವ ಹಿನ್ನೆಲೆಯಾಗಿ ಶೇಖ್ ಹಸೀನಾ ಅವರು ತಮ್ಮ ದೇಶವನ್ನು ಬಿಟ್ಟು ಸೇನಾ ಹೆಲಿಕಾಪ್ಟರ್ ಮೂಲಕ ರಾಜೀನಾಮೆಯನ್ನು ನೀಡಿ ಚೀನಾ ಮಾರ್ಗವಾಗಿ ಹೋಗುತ್ತೇನೆಂದು ತಿಳಿಸಿ ಭಾರತದಲ್ಲಿ ನೆಲೆಯೂರಿದ್ದಾರೆ. ಬಾಂಗ್ಲಾದೇಶದಲ್ಲಿ ಸೇನಾಡಳಿತ ಜಾರಿಯಾಗಿದ್ದು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸೇನಾಡಳಿತ ಜಾರಿ ಬಳಿಕ ಮುಖ್ಯಸ್ಥ ದೇಶವನ್ನು ಉದ್ದೇಶಿಸಿ ಮಾತನಾಡಿ, ಶೇಖ್ ಹಸೀನಾ ಅವರು ಎಲ್ಲಿ ಪಲಾಯನಗೈದಿದ್ದಾರೆ? ಈ ಹಿಂಸಾಚಾರಕ್ಕೆ ಪಾಕ್ ಮತ್ತು ಚೀನಾ ಕುತಂತ್ರ ಇದೆ ಎನ್ನಲಾಗಿದೆ. ಈ ಮುಂಚೆ ಶ್ರೀಲಂಕಾ ನಡೆದ ಘಟನಾವಳಿಗೆ ಬಾಂಗ್ಲಾ ಪ್ರಧಾನಿ ಗೃಹ ಕಚೇರಿಯಲ್ಲಿ ಮರುಕಳಿಸಿತು. ಅಧಿಕೃತ ನಿವಾಸ ಗಣಭವನ್. ಇದು ಬಾಂಗ್ಲಾದೇಶದ ಪ್ರಧಾನಿಯವರ ಅಧಿಕೃತ ನಿವಾಸ. ಇಲ್ಲಿ ಎಂಥ ಹುಚ್ಚಾಟಿಕೆ ಮೆರೆದಿದ್ದಾರೆ ಅಂದರೆ ಜನರವರ ಸೀರೆ, ಒಳ ಉಡುಪುಗಳು, ಅಲ್ಲಿರುವ ಮೇಕೆ ಅಥವಾ ಕೋಳಿ, ಫ್ರಿಜರ್ಗಳಲ್ಲಿರತಕ್ಕಂಥ ಮೀನುಗಳು, ಅಲ್ಲಿರ್ತಕ್ಕಂಥ ಮಾಂಸ ತುಂಡುಗಳನ್ನು ತಿನ್ನುತ್ತಾ ವಿಜೃಂಭಣೆಯಿಂದ ಏನೋ ತಾವು ಸಾಧನೆ ಮಾಡಿರುತ್ತಂತ ಮೆರೆದು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ವಾರ್ತೆಗಳಲ್ಲಿ ಬಿತ್ತರವಾಗುತ್ತಿದೆ. ಶ್ರೀಲಂಕಾದಲ್ಲಿ ಈ ಮುಂಚೆ ಆದಂಥ ಘಟನೆಗಳು ಸರಿಯಾಗಿ ಹೊಂದಾಣಿಕೆಯಾಗುವ ರೀತಿಯಲ್ಲೇ ಬಾಂಗ್ಲಾದಲ್ಲಿ ನಡೀತಾ ಇದ್ದಾವೆ. ಗಲಭೆಯಲ್ಲಿ ಪ್ರಮುಖವಾಗಿ ಹಿಂದೂಗಳಿಗೆ ಟಾರ್ಗೆಟ್ ಮಾಡುತ್ತಾರೆ. ಯುವತಿಯರ ಹಾಸ್ಟೆಲ್ ಬಳಿ ಬಹಳಷ್ಟು ಸಮಸ್ಯೆಗಳು ಎದ್ದು ಕಾಣುತ್ತಿವೆ. ಊಟಕ್ಕೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಇತ್ತೀಚೆಗೆ ಭಾರತಕ್ಕೆ ಬಂದಿಳಿದ ಬೆಳಗಾವಿ ವಿದ್ಯಾರ್ಥಿ ಬಾಂಗ್ಲಾದಲ್ಲಿನ ಪರಿಸ್ಥಿತಿಯನ್ನು ತನ್ನ ಅಳುವಾಗಿ ತೋಡಿಕೊಂಡಿದ್ದಾನೆ. ಈ ಪರಿಸ್ಥಿತಿಗೆ ಕಾರಣವಾಗಲು ಶೇಖ್ ಹಸೀನಾ ಅವರದ್ದು ಪಾಲಿದೆಯೋ ಅಥವಾ ಸುಪ್ರೀಂ ಕೋರ್ಟ್ ಪಾಲಿದೆಯೋ ಅಥವಾ ಅಲ್ಲಿನ ಜನರ ಮುಂಗೋಪಕ್ಕೆ ಕಾರಣವಾಗಿದೆ ಎಂದು ತಿಳಿಯುವುದು ಇನ್ನೂ ಎಷ್ಟೋ ದಿನಗಳಾಗಬಹುದು. ಕಾರಣ ಇಷ್ಟೇ, ಸದ್ಯದ ಪರಿಸ್ಥಿತಿನ ಹತೋಟಿಗೆ ತರಲು ಸೇನೆ ಮತ್ತಷ್ಟು ಪರಿಣಾಮಕಾರಿಯಾದ ದಾಳಿ ನಡೆಸಿ ಅಥವಾ ಜನರ ಗುಂಪುಗಳನ್ನು ಹೊಡೆದೋಡಿಸಿ ತಮ್ಮ ಪ್ರಾಬಲ್ಯವನ್ನು ಸಾಧಿಸಿ ಮತ್ತೆ 1975ರಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಅವರು ಯಾವ ರೀತಿ ಮರಣ ಹೊಂದಿದಾಗ ದೇಶದ ಆಡಳಿತವು ಸೇನೆಗೆ ಅಧಿಕಾರಕ್ಕೆ ಹಸ್ತಾಂತರಿಸಿತ್ತು ಅಥವಾ ಸೇನೆ ತನ್ನ ಕಪಿಮುಷ್ಟಿಗೆ ತೆಗೆದುಕೊಂಡಿತ್ತು, ಅದೇ ರೀತಿಯಾಗಿ ಮತ್ತೆ ಅದೇ ತೆರನಾದ ಪರಿಸ್ಥಿತಿ ಸದ್ಯಕ್ಕೆ ಬಂದಿದ್ದು, ಅಂದಿನ ಸಂದರ್ಭದಲ್ಲಿ 1975ರಲ್ಲಿ ಶೇಖ್ ಹಸೀನಾ ಅವರು, ಈಗ ಸದ್ಯದ ಪ್ರಧಾನಿಯಾಗಿ ರಾಜೀನಾಮೆ ನೀಡಿರ್ತಕ್ಕಂಥ ಶೇಖ್ ಹಸೀನಾ ಅವರು ಅಲ್ಲಿ ತನ್ನ ಜೀವ ಬೆದರಿಕೆ ಅಂಜಿ ಅಥವಾ ದೇಶಭ್ರಷ್ಟ ಎಂಬ ಇವರ ಮೇಲೆ ಅಪವಾದನ ಹೊತ್ತು ಬಾಂಗ್ಲಾದಿಂದ ಪಲಾಯನಗೈದು ಭಾರತಕ್ಕೆ ಬಂದಿದ್ದರು. ಈಗ ಮತ್ತೆ ಸದ್ಯದ ಪರಿಸ್ಥಿತಿ ಅದೇ ರೀತಿ ಆಗಿದ್ದು, ನೋಡುವ, ಮುಂದೆ ಕಾದು ನೋಡುವ ಮುಂದಿನ ಪರಿಸ್ಥಿತಿ ಯಾವ ರೀತಿ ಬರುತ್ತೆ, ದೇಶದ ಪರಿಸ್ಥಿತಿ ಚುಕ್ಕಾಣಿ ಹಿಡಿಯುವರು ಯಾರು, ಅಲ್ಲಿ ನಡೀತಕ್ಕಂಥ ಆಗು ಹೋಗುಗಳಿಗೆ ಅಥವಾ ಘಟನೆಗಳಿಗೆ, ಹಿಂಸಾಚಾರಕ್ಕೆ, ಮುಂದೆ ನಡೆದು ಹೋಗುತ್ತ ಪರಿಸ್ಥಿತಿಗಳಿಗೆ ಮುಂದಿನ ದಿನಗಳಲ್ಲಿ ಕಾದು ನೋಡುವ. ಮತ್ತೆ ಸಿಗ್ತೀನಿ. ನಾನು ನಿಮ್ಮ ಮಿಸ್ಟರ್ ಮಹಿ ಮಾಡುವ ನಮಸ್ಕಾರಗಳು. ಜೈ ಭಾರತ್ ಮಾತಾ ಕಿ.